ಕಂಬ್ಲಪದವು ಶ್ರೀ ದುರ್ಗಾಕಾಳಿ ದೇವಸ್ಥಾನದ ಭಜನಾ ಮಂಗಲೋತ್ಸವ ಮಂಗಳವಾರ ಸಂಜೆ ನಡೆಯಿತು. ಭಜನೆ, ಕುಣಿತ ಭಜನೆಯ ಬಳಿಕ ಮಹಾಪೂಜೆ ನೆರವೇರಿತು. ಧಾರ್ಮಿಕ ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಧಾರ್ಮಿಕ ಮುಂದಾಳು ರವಿ ರೈ ಪಜೀರು ಸ್ವಾಗತಿಸಿದರು.
ಈ ಪಜೀರು ಗ್ರಾಮದ ಈ ಕಂಬ್ಲಪದವುಡು ಕರಿನ 50 ವರ್ಷದ ದುಂಬೆ ಆರಾಧನೆ ಮಲ್ತೊಂದು ಬತ್ತನಿಚ್ಚ ಅಪ್ಪೆ ದುರ್ಗಾಕಾಳಿ ಕ್ಷೇತ್ರದ ಮೂಲ ಸ್ವಾಮೀಜಿಲಿ ಬಾಲಗಂಗಾಧರ ಸ್ವಾಮೀಜಿಲೇನ ಅರೇನ ಆಶೀರ್ವಾದ ನಟ್ಟೊಂದು ಆತ್ಮೀಯರೇ ದುಂಬು ಪೆರ್ನ ದೊಡ್ಡ ಮನೆತ ತೀರ್ಥ ಈ ದೇವಿನ ಆರಾಧನೆ ಮಲ್ತೊಂದಿತ್ತೇರು. ಕರಿನ 40 ವರ್ಷದ್ದು ಇಂಚಿ ಈ ಭಾಗದ ಈ ಜಾಗೆಡು ಅಪ್ಪೇನು ಪ್ರತಿಷ್ಠಾಪನೆ ಮಲ್ತದು ಈ ದೇವರನ ಸೇವೆಯನ್ನು ಮೂಲಕ ಈ ಭಾಗದ ಮಾತ ಭಗವಾನ್ ಭಕ್ತರಿಗೆ ಸೇವೆ ಮಲ್ಪನ ಭಾಗ್ಯನ ಒದಗಾದ ಕೊಡ್ತೇವೆ.
ದೇವಸ್ಥಾನದ ಮುಖ್ಯಸ್ಥರಾದ ಜಯಂತ ಶೆಟ್ಟಿ ಪ್ರಸ್ತಾವನೆಗೈದರು.
ಪೆರ್ನ ದೊಡ್ಡ ಮನೆ ಮನೆತನಡು ಒಂಜಿ ವನಿತಾ ಸಮಾಜ ಪಂಡ ನಿರ್ಮಾಣ ಮಂತದ್ದು ಹಿರಿಯಾಕುಲು ಪೂರ ಈ ಸೋನ ತಿಂಗಳು ಧಾರ್ಮಿಕವಾಯಿನ ಚಿಂತನೆ ಮಂತದೊಂಜಿ ವೇದಿಕೆ ನಿರ್ಮಾಣದತ್ತನು ಪೋದು ಅವು ಅವ್ಯವಸ್ಥೆ ಅಂಡ್ ಐಕೆ 22 ವರ್ಷ ತುಂಬ ಇತ್ತೆ ಪಂಡೇರು ಒಂಜಿ ಮೂಲು ಭಜನೆದ ಕಮ್ಮೆನನೆ ಈ ಕ್ಷೇತ್ರ ಇಜ್ಜಾಂಡು ಭಜನೆ ಸಮಿತಿ ಸಂಪರ್ಕಲ ಇಂಗ್ಲಿಗೆ ಇಜ್ಜಾಂಡು ಆಂಡ ಗಣೇಶನ ಟೀಮು ಗಣೇಶನ ಬಹುಶಃ ಗಣೇಶನ ಇಲ್ಲದಕ್ಕಲು ಮುಳುಪೊಡು ಅಸಯುಗಲಿ ಗಣೇಶನ ನಕಲ ಟೀಮು ಅವು ಪಟ್ಟೋರಿ ನಾಗಬ್ರಹ್ಮ ದೇವಸ್ಥಾನದ ಟೀಮು ಅಕ್ಕುಲು ಎಂಗ್ಲ ಬಾರಿ ನಿರಂತರ ಸಂಪರ್ಕ ಕೊಡ್ತೀರಿ. ಪ್ರತಿ ಕಾರ್ಯಕ್ರಮಗಳ ಭಜನೆಗೆ ಬರ್ಪಣೆ ಅಕ್ಕುಲೆ. ಒಂಜಿ ದಿನ ಮೇ 15 ಜೂನ್ 15 ಉಂಟಲ್ಲ ವರ್ಷದ ಗಂಡಗಾಲಿಜ್ಜಿ ಸುರು ಈ ಬ್ರಹ್ಮಗಳಸ ಈಗ ದುಮ್ಮದ ಬ್ರಹ್ಮಗಳಸ ತರ 25 ವರ್ಷ ದುಮ್ಮದ ಕತೆ ಪಣ್ಣದಲ್ಲೇ ಮಾತ ಕುಲ್ಲೊಂದು ಪುಡಕ ಸಾಮಾನು ಬ್ರಹ್ಮಕಲಸ ಒರಿದಿನ ಸಾಮಾನು ಪುರ ಉಂಡು. ನಮ್ಮ ವನಸಲದೀಕ ಭಜನೆ ಲೆಪ್ಪು ಭಜನೆ ಲೆಪ್ಪುನೀರು ಎಂಗ್ಲ ಹಿರಿಯಾರೈನ ದೇವಪ್ಪ ಕಟ್ಟಿದನ ಇನ್ನಿ 2 ವರ್ಷ ತೀರ್ಪೋಯಿರು ಆರ್ನ ಮಗೆ ಪ್ರದೀಪ ಕಟ್ಟಿ ನಮ್ಮೊಟ್ಟಿಗೆ ಒಳ್ಳೆಯರು ಬೇರೆ ನಮ್ಮ ಊರು ಜನ ನನಗೆ ಸಂಪರ್ಕ ಇಜ್ಜನ ಅರ್ನ ಆರು ತಾಮರಡು ಅರ್ನ ಕುಟುಂಬದ ಎಲ್ಲಾಡು ದೆಯ್ಯೋದ ಸೇವೆ ಮಂತಂದಾರು ಜನ ಬುಡ್ದು ಅರೇನು ತರ್ಪಾದು ಕಾಂಡೆರ್ದು ಬಯ್ಯ ಮುಟ್ಟ ಭಜನೆ ದೀಪನೆ ಉಂಡು ಭಜನೆಗೆ ಜನ ಇಜ್ಜಿ ಪಣಿಯರೆ ಆ ರಡ್ಡು ಜನ ಮೂರು ಜನ ಪ್ರಾಯದಕಲು ಭಜನೆ ಕಂಟಿಸ್ಕೊಂಡಿರ್ತೇರು. ಆಂಡ ಪಟ್ಟೋರಿದ ಭಜನೆ ದಕಲು 11 ಗಂಟೆ ಕೊಂಜಿ ಭಜನೆ ಬಣ್ಣಕ ಐಕ್ ದುಮ್ಮೊಂಜಿ ಘಟನೆ ನಡೆದು ಸ್ವಾಮಿಗಳ ಎಂಗ್ಲು ಅನುಮತಿಗೆ ತೊಂಡ ಸ್ವಾಮಿಲೆ ಇಂಜ ಪಣ್ಣೊಂದಿಲ್ಲ ಭಜನೆ ದೀಯೋಡಿಗೆ ಭಜನೆ ದೀಪನೆ ಕೊಂಜಿ ಓಮದಿಲೆ ಬಂಡೇರು. ಎಂಗ್ಲ ಉಪಾಧ್ಯಕ್ಷ ಕಾರ್ಯದರ್ಶಿ ಹರಿಸಣ್ಣೆ ಆರೋಗ್ಯ ಸರಿ ಜಿರಲ ಆ ಮುಪ್ಪ ಟೀಮುನು ಕುಳುದೆ ಪೋನುಡೆ ಸಟ್ಟು ಮಂತದ್ದು ಇನಿ ಮುಪ್ಪ ಟೀಮುನು ಟೈಮ್ಗೆ ಸರಿಯಾದ ಬರ್ರೆ ಐಕೆ ಸಾಕಾರ ಕೊರಿಯರು.
ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯಲ್ಲಿದ್ದ ಮಾಣಿಲ ಶ್ರೀಗಳು ಈ ವೇಳೆ ಆಶೀರ್ವಚನದ ಮಾತುಗಳನ್ನಾಡಿದರು.
ಒಂದು ಪ್ರತಿ ಒಂಜಿ ಹಿಂದೂ ಸಮಾಜದ ಪ್ರತಿ ಒಂಜಿ ಜಾತಿ ದಕಲ್ ಪ್ರತಿ ಒಂಜಿ ನರಮಣಿ ತೆರಿವಿನ ಅಗತ್ಯತೆ ಉಂಟು. ದೇವಸ್ಥಾನ ಇತ್ತುಂಡನೇ ನಮ್ಮ ಅಸ್ತಿತ್ವ. ಇನ್ನು ನಿಕುಲು ತೂಪಾರು ನಮ್ಮ ಪ್ರದೇಶದ ಒಂಜಿ ರಡ್ಡು ದೇವಸ್ಥಾನ ಇತ್ತುಂಡ ನಮಕ್ ಅಡೆ ಬಾಕಿಲ್ಗೆ ಪೋಯರ್ನೆ ಮನಸ್ಸಾಪುಜಿ. ಅವೇ ಬಾಕಿ ದಕಲ್ನ ಶ್ರದ್ಧಾ ಕೇಂದ್ರಲು ಪ್ರಾರ್ಥನಾ ಮಂದಿರ ಅಲ್ಪ ಅಲ್ಪ ಆಪುಂಡು. ಅಲ್ಪ ಅಲ್ಪ ಅಕಲ್ನ ಚಟುವಟಿಕೆ ನಡತೊಂದೇ ಪೋಡು. ನಮಕ್ ದಾಲ ನಮ್ಮ ಚಟುವಟಿಕೆ ಆಯ್ಜಿ ಬಂದು ಬೇಜಾರ್ಲ ಇಜ್ಜಿ ನಮ್ಮ ದೇವಸ್ಥಾನ ಉಂಡು ಐಕ ಪೋಪಿನಕ್ಲು ಇಜ್ಜಿ ಪನ್ಪುನ ಮನೋಭಾವನ ಕಲ್ಪನೆಲ್ಲ ನಮಕ್ ಬರ್ಪುಜಿ. ನಮ್ಮ ಯೋಚನೆ ಮನ್ಪೋಡು. ಇನಿ ನಮ್ಮ ದೇಶದ ಭಾರಿ ಆತ ದೇವಸ್ಥಾನಗಳು ಅಂತ ಒಂದುಲ್ಲ. ಎ ಗ್ರೇಡ್ ದೇವಸ್ಥಾನ ಭಾರಿ ಆತುಂಡು. ಎ ಗ್ರೇಡ್ ದೇವಸ್ಥಾನ ಬೋಡಿತ್ತಿನಾತ ದುಡ್ಡು ಬಾಡುವ ನಮ್ಮ ಅಂಡ ಸಿ ಗ್ರೇಡ್ ದೇವಸ್ಥಾನಗಳು ಐಕ್ ದೀಪಗೆ ಎಣ್ಣೆ ಪೂಜೆ ಕೆಲವು ಕಡೆ. ಒಂಜಿ ಭಟ್ರೆಗೆ ಸಂಬಳ ಕೊರ್ರೆ ಕಷ್ಟ ಉಂಟು. ನೀ ಜಯಂತರು ಬಾರಿ ಬೇನೆಡು ಪಂಡೇರು ತಿಂಗೊಲುಗು ಭಟ್ರೆಗೆ ಸಂಬಳ ಕೊರ್ರೆ ಅತ್ತಂಡ ಒಂಜಿ ಕೆಲಸದ ತಿಕ್ಕುಜೇರು. ಒಂದು ಆರು ಪನ್ಪುನಿ ಮಾತ್ರ ಅತ್ತು. ನಾನೊಂಜಿ 5 ವರ್ಷ ಪಂಡ ಓಲ್ಲ ಒಪ್ಪಂದು ಓಲ್ಲ ಒಪ್ಪಂದು ನಾನು ಇತ್ತೆ ಎರಡು ಪಂಡದ ದೇವರನ ಕೆಲಸಕ್ಕೆ ಎಂಕ್ಲ ಆಶ್ರಮಲ ಪೂರ ಒಪ್ಪಂದೇ ಒಪ್ಪಂದು. ಇಂಚೆನೆ ಕೊಲ್ಲಿಯ ಸ್ವಾಮೀಜಿಲು ಮಠ ಮಂತೇರು ಆರ್ಲ ಕರಿದು ಪೋತೇರು. ಆರ್ನ ಮಠಕ್ಕೆ ಇಂಚೆಗೆ ಪೋಯೇನು. ಇಂಚೆನೆ ಏತೋ ಶ್ರದ್ಧಾ ಕೇಂದ್ರದಲ್ಲಿ ನೀ ಸಮಾಜಡುಂಡು. ದುಂಬದ ದಿನಟು ಒಂಜಿ ಮಲ್ಲ ಅಭಿಯಾನ ಸುರುಮನ್ ಪೋಡುಂದು ಅನ್ನೋ ಒಂಜಿ ಪ್ರಯತ್ನ ಮಂತೊಂದುಲ್ಲೆ. ಐಕ ನಿಕುಲು ಎಂಕ್ಲನೊಟ್ಟಿಗೆ ಬೋಡು ದೇಪಂಡ ಎ ಗ್ರೇಡ್ದ ಸಂಪತ್ತು ದೇವಸ್ಥಾನ ಸಂಪತ್ತು, ಸಿ ಗ್ರೇಡ್ದ ದೇವಸ್ಥಾನಗಳ ಸದ್ವಿನಿಯೋಗ ಆಪುನಂಚಿನ ಪ್ರಯತ್ನ ಸರಕಾರ ಮನ್ಪುನ ಭಾರಿ ಅವಶ್ಯಕತೆ, ಭಾರಿ ಅವಶ್ಯಕತೆ. ಹಿಂದಕ್ಕೆ ಒಂದು ನಮ್ಮ ಹಕ್ಕು. ನಿಕುಲು ಹೇ ಗ್ರೇಡ್ಗೆ ಏತಲ ಸಂಪತ್ತು ಪಾಡ್ದಾರೆ, ಆ ಸಂಪತ್ತು ದಾಲಜ್ಜಂದಿನ ಸಿ ಗ್ರೇಡ್ ದಂಚಿನ ದೇವಸ್ಥಾನಕ್ಕೆ ದಾಯಸ ಉಪಯೋಗ ಮನ್ಪೆರ ಬರಲಿ. ನಿಕ್ಲೆ ಕೇಂದ್ರಲ ಹಾಕೊಂಡು ಪನ್ರಲ್ ಹಾಕೊಂಡು ಒಂದು ಆವಡೈನಂಚಿನ ಭಾರಿ ಅವಶ್ಯಕತೆ. ಇನ್ನು ಭಜನಾ ಸಂಕೀರ್ತನೆ ನನ್ನ ಈ ದೇಶ ಒರಿಂಡ, ಈ ದೇಶದ ಅಸ್ತಿತ್ವ ಒರಿಂಡ ಹರಿನಾಮ ಸಂಕೀರ್ತನೆ ನೆನಪುದಿಲ್ಲ. ನಮ್ಮ ಸಂಸ್ಕಾರ ಇನಿ ಒರಿಯುಂಡು ಬಂದಿತ್ತನ ಆಯ್ತು ಜೋಕುಲು ನೃತ್ಯ ಭಜನೆ ಮಂತತ್ತ ಆ ಜೋಕುಲು ಆ ಜೋಕ್ಲೇರ್ದಾತ್ರ ಜೋಕ್ಲೇರ್ದಾತ್ರ ಇಲ್ಲಡ ಭಕ್ತಿ ಪ್ರಾರಂಭ ಆಪೋಣ, ಭಕ್ತಿ ಪುಟ್ಟವನ ಕೆಲಸ ಆಪೋಣ. ಕರಿನ 25 ವರ್ಷದ ತುಂಬು ಭಜನಾ ಕಮ್ಮಟ ಸುರುಮಂತದ ಒಂಜಿ 3 ವರ್ಷ ಆತನು. ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ನಾನು ಕುಲುದು ಪಾತೆರಿ. ನನ್ನ ಭಜನೆಗೆ ಒಂದುವೇ ಸ್ಥಿತಿ ಅತ್ತು, ಒಂದುವೇ ಸ್ಥಿತಿ ಅಂಡ ಭಜನೆಗೆ ಆ ಒಂಜಿ ಆಕರ್ಷಣೆ ಬರ್ಪೂಜಿ. ಐಕ್ ಬಡದು ಜೋಕ್ಲೆಗೆ ನೃತ್ಯ ಭಜನೆ ಸುರುಮನ್ಪುಗ ನಮ್ಮ ಬಂದು. ಆ 3ನೇ ವರ್ಷ ಅನಗ ನೃತ್ಯ ಭಜನೆ ಸುರುಮನ್ಪ ಭಜನಾ ಕಮ್ಮಟ ರಮೇಶ್ ಕಲ್ಮಾಡಿ ಪನ್ಪುನಾರು ಬತ್ತೇರು ಭಜನಾ ನೃತ್ಯ ಭಜನೆ ಪ್ರಾರಂಭ ಮಾಡಿ. ಆನಿ ಪ್ರಾರಂಭ ಆಯಿನ ನೃತ್ಯ ಭಜನೆ ಇದು ಜೋಕುಲ್ನೇ ಉಲೈ ಭಕ್ತಿನ ಪುಟ್ಟವನ ಕೆಲಸದೊಟ್ಟಿಗೆ ಸಂಸ್ಕಾರ ಕೊಟ್ಟು ಪುನಂಚಿನ ಮೌನ್ನತವಾಯಿನಂಚಿನ ಕಾರ್ಯ ಇನಿ ಪೂರಾ ಕಡೆ ನಡತೊಂದು.
ಬಿಜೆಪಿ Mangalore ಮಂಡಲದ ಅಧ್ಯಕ್ಷರಾದ ಜಗದೀಶ್ ಶೆಟ್ಟಿ ಕುವೆತ್ತಬೈಲು, Mangalore ವಿವಿಯ ವಿಶ್ರಾಂತ ಪ್ರಾಧ್ಯಾಪಕರಾದ ರವಿಶಂಕರ್, ನಿವೃತ್ತ ಮುಖ್ಯ ಶಿಕ್ಷಕರಾದ ರವೀಂದ್ರ ರೈ ಕಲ್ಲಿಮಾರು ಮುಂತಾದವರು ಈ ವೇಳೆ ಮಾತನಾಡಿದರು.
ದೇವರನ ಸಂಕಲ್ಪ ಪನ್ಪುನೆಕ್ ಯಾನೊಂಜಿ ಮಲ್ಲ ಉದಾಹರಣೆ.
ಇನಿ ನಮ್ಮ ದೇಶದ ಚುಕ್ಕಾಣಿನ ಪತದು ಇಡೀ ಪ್ರಪಂಚಡೇ ನಮ್ಮ ದೇಶನು ಮಾರಿ ಮಲ್ಲ ಮಟ್ಟಕ್ಕೆ ಕೊಂದೊಯ್ನಂಚಿನ ನರೇಂದ್ರ ಮೋದಿಜಿನ ಜನ್ಮ ದಿನಾಚರಣೆಯನ್ನು ಮಲ್ಪೊಡು ಪನ್ಪುನ ದೃಷ್ಟಿಡಿ ಈ ದುರ್ಗಾಕಾಳಿ ದೇವಸ್ಥಾನೋಡು ಮಲ್ಪೊಡು ಪನ್ಪುನ ಸಂಕಲ್ಪ ಬಯ್ಯಾಗ 6 ಗಂಟೆ ಮುಟ್ಟ ಎನ್ನ ಮನಸ್ಸು ಇಜ್ಜಾಂಡ್. ದಾನೆಂದು ಮಂಡ ಇಲ್ಲದಲ್ಲ ಇಡೀ ಇತ್ತನೆ ಪಿದೈ ಬರಡುದಾಂಡ ಎಂಕ್ ಡಾಕ್ಟರ್ ನಂಜಿ ಪರ್ಮಿಷನ್ ಬೋಡಿತ್ತನು. ಅಂಚ ಇನಿ ಯಾನೆ ನಮ್ಮ ಒಮೆಗಾ ಆಸ್ಪತ್ರೆ ಪೋದು ಡಾಕ್ಟರ್ ಅನ್ನಾಗ ಯಾನ್ ಡಾಕ್ಟರ್ಡ ಬಂಡ ಆರು ನಡಪರ ಬಲ್ಲಿ ಬಂಡ ಇತ್ತಾರೆ ಒಂಜಿ ಒಂಜಿ 5 ದಿನ ಇರ್ ರೆಸ್ಟ್ ಇರ್ತದೆ ನೋಡಿ. ಆ ಬಂಡ ಇನಿ ಒಂಜಿ ಮೋದಿಜಿನ ಜನ್ಮದಿನ ಐತ ಬಗ್ಗೆ ಬಯ್ಯಡು ಆರ್ನ ಬಗ್ಗೆ ಒಂಜಿ ಪ್ರಾರ್ಥನೆ ಮಲ್ಪರೆ ಕಮಲದ ದೇವಸ್ಥಾನೋಡು ನಮ್ಮ ನಿಶ್ಚಯ ಮಲ್ದದ. ಅಂಚ ಆ ನಮ್ಮ ದೇಶದ ಮುಂಚೂಣಿಡಿತ್ತನ ಪರಮ ಪೂಜ್ಯ ನಮ್ಮ ಮೋದಿಜಿನ ಒಂಜಿ ಜನ್ಮದಿನಾಚರಣೆ ಮಲ್ಪುನ ಸಂದರ್ಭಡು ಈ ಕ್ಷೇತ್ರಗೂ ಬಂದಾಗ ಎಂಕ್ ಬಾರಿ ಕುಶಿತ ಸಂಗತಿ ಇಂಜಿನ ಅಂದ ಪಂಡ ನಮ್ಮ ಹಿಂದೂ ಸಮಾಜನೇ ಒಂಜಿ ಆ ಮೋದಿಜಿ ಎಂಚ ನಮ್ಮ ದೇಶವನ್ನು ಮುನ್ನಡೆಸವರ ಅಂಚನೆ ನಮ್ಮ ಹಿಂದೂ ಸಮಾಜಗೂ ದಿಕ್ಸೂಚಿಯಾದ ನಮ್ಮ ಸಮಾಜದ ಪ್ರತಿ ಒರಿಯಲ್ಲ ಸರಿ ಸಾದಿಗೆ ಕನಪುನಂಚಿನಂಜಿ ಮಹಾನ್ ಸ್ವಾಮೀಜಿಲ್ಲ ದರ್ಶನ ಮಲ್ತನ ಎನ್ನ ಜೀವನದ ಪರಮ ಭಾಗ್ಯ ಅಂದ್ಯಾನ ಪನಿಯರ ಇಷ್ಟಪಡೆಪೆ. ಯಾನೆ ಮೋಹನ ಸ್ವಾಮೀಜಿನ ಪರಮ ಶಿಷ್ಯ ಎಂದು ಪನಿಯರ ಬಾರಿ ಖುಷಿ ಪಡೆಪೆ. ಎನ್ನ ಜೀವಮಾನೋಡು ಯಾನ್ ಈ ಮುಟ್ಟ ಆರ್ನ ಮಾಣಿಲದ ಕ್ಷೇತ್ರಗೂ ಒಂಜಿ ರೂಪಾಯಿದ ಕಾಣಿಕೆ ಕೊರ್ನೆ ಯಾನತ್ ಸ್ವಾಮಿಲು ದುಡ್ಡುಡು ನರಮನೆಯ ಲಪ್ಪುಜೇರು ಮನ್ಮನೆ ಕೊಂಚ ಮಲ್ಲ ನಿದರ್ಶನನೇ ಈ ಜಗದೀಶಾಳು ಎಂದು ಪನಿಯರ ಇಷ್ಟಪಡೆಪೆ. ಆರು ಇನಿ ಮುಟ್ಟ ಎನ್ನ ದುಡ್ಡುನು ತೂತುಜೇರು ಯಾನ ಸಮಾಜಮುಖಿ ಕೆಲಸ ಇಂಜಿನ ಮಲ್ತೊಂದುಲ್ಲೇನಂದು ಯಾನ ಪಂಡದಲತ್ತು ಎನ್ನನ್ನು ಪನ್ಪುನ ಹೊಗಳು ಬಟ್ಟ ಇರ್ಲವಾಡು ಏರ್ಲ ಆರ್ಡ ಪಂತಿನತ್ತು ಆರು ಮಾಣಿಲಡ ಕೊಲ್ಲುದು ಎನ್ನ ವ್ಯಕ್ತಿತ್ವನು ಗುರುತ ಮಲ್ತದ ಎನ್ನ ಒಂಜಿ ಪರಮಶಿಷ್ಯ ಅದು ಸ್ವೀಕಾರ ಮಲ್ತನ ಅಂಚಿನ ಒಂಜಿ ಮಹಾನ್ ಸ್ವಾಮೀಜಿ ಎನ್ನ ಜೀವನದ ಒಂಜಿ ಆದರ್ಶ ಅಂದ ಪನಿಯರ ಖುಷಿ ಪಡೆಪೆ. ದಾನೆಂದು ಬಂಡ ಇನಿ ಹಿಂದೂ ಸಮಾಜನು ಸರಿಸಾದಿ ಕನವಡೊಂದು ಭಗೀರಥ ಪ್ರಯತ್ನ ಅರ್ನ ಪೋಯಿನ ಸಭೆಟಾರು ಸಮಾಜದ ಬಗ್ಗೆ ಕಳಕಳಿದ ಪಾತೆರನ್ನು ಪಾತೆರ್ದು ನಮ್ಮ ಜನಕ್ಲೇನೊಂಜಿ ಎಡ್ಡೆ ಸಾದಿ ಕಣೋಡು ಮನ್ಪುನ ಮಲ್ಲ ಪ್ರಯತ್ನ ನಮ್ಮ ಆರು ಮಲ್ತೊಂದುಲ್ಲೇರು. ಐಕ್ ಸರಿಯಾದ ನಮ್ಮ ಸಮಾಜ ಸ್ಪಂದಿಸಂಡ ನಮ್ಮ ಆರೆಗೆ ಮಲ್ಪುನ ಮಲ್ಲ ಕೊಡುಗೆ.
ಶಿಕ್ಷಕರಾದ ಮೋಹನ್ ಶಿರ್ಲಾಲ್ ನಿರೂಪಿಸಿದರು. ಕೊನೆಯಲ್ಲಿ ಧನ್ಯವಾದ ಬಿತ್ತರು.